ಕೆಲವರು ಎಂಬತ್ತು ವರ್ಷದ ಮೇಲಿದವರು ಇದ್ದಾರೆ ಎಪ್ಪತ್ತು ವರ್ಷದ ಮೇಲಿದ್ದಾರೆ ಯಾಕೆಂದರೆ ನಾವು ಈ ಪ್ರಶಸ್ತಿ ಕೊಡದೇ ಅರುವತ್ತು ವರ್ಷ ತುಂಬಿದವರಿಗೆ ಯಾರಿಗೆ ಅರುವತ್ತು ವರ್ಷ ತುಂಬಿರ್ತದೆ ಅವರಿಗೆ ಈಗ ಈರಮ್ಮ ಅಂತೇಳಿ ಇಲ್ಲಿ ನೂರ ನಾಲ್ಕು ವರ್ಷ ನೂರ ನಾಲ್ಕು ವರ್ಷ ಪಾಪ ಇದರ ಅವರು ನೂರ ನಾಲ್ಕು ವರ್ಷ ಅವರು ಇನ್ನೂ ನೂರ ಹತ್ತು ವರ್ಷ ಬದುಕ್ ನೂರ ಇಪ್ಪತ್ತೈದು ವರ್ಷ ಬದುಕಲಿ ಅಂತೇಳಿ ನಾನು ಆಸಿಸ್ತೇನೆ ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ಒಂದು ಸಾರಿ ಮಹಾತ್ಮ ಗಾಂಧೀಜಿಯವ್ರಿಗೆ ಒಬ್ಬ ಅವರ ಅಭಿಮಾನಿ ಪತ್ರ ಬರೀತಾರೆ ನೀವು ನೂರು ವರ್ಷ ಬಾಳಿ ಅಂತೇಳಿ ಮಹಾತ್ಮ ಗಾಂಧೀಜಿಯವರಿಗೆ ಪತ್ರ ಬರೀತಾರೆ ಅದಕ್ಕೇನು ಉತ್ತರ ಬರೀತಾರೆ ಗೊತ್ತಾ ಗಾಂಧೀಜಿಯವರು ನಾನು ನೂರು ವರ್ಷ ಹೇಳ್ಬಿಟ್ಟಿರೋದು ಕಡಿಮೆ ಹೇಳ್ಬಿಟ್ಟಿದ್ಯ ನೀನು ನನಗೆ ನಾನು ನೂರಿಪ್ಪತ್ತೈದು ವರ್ಷ ಬದುಕಬೇಕು ಅಂತ ಇದ್ದೀನಿ ಅಂತ ಉತ್ತರ ಬರೀತಾರೆ ಅವರ ಅಭಿಮಾನಿಗೆ ಹಾಗೆ ಇಲ್ಲಿರೋರು ಎಲ್ಲ ಪುರಸ್ಕೃತರೆಲ್ಲ ನೂರ ಇಪ್ಪತ್ತೈದು ವರ್ಷ ಬಾಳ್ಲಿ ಡ್ಯಾಕ್ಟ್ರಿ ಪ್ರಕಾಶ್ ರಾಜ್ ಬೀಳ್ತಾ ಇದೆಯಾ ಯಾರಿಗೂ ಗೊತ್ತಿದೆ ಈಗ ನೂರ್ ನಾಲ್ಕು ವರ್ಷ ಯಮ್ಮ ಈರಮ್ಮ ಬದುಕಿದ್ದಾಳೆ ಇನ್ನು ಇಪ್ಪತ್ತೈದು ವರ್ಷ ಬದುಕ್ಬೋದು ಏನು ಮನುಷ್ಯ ನೂರು ವರ್ಷಕ್ಕೆ ಸಾಯ್ಬೇಕು ಅಂತೇನಿಲ್ಲ ಜಪಾನ್ನಲ್ಲಿ ನೂರು ತೊಂಬತ್ತು ವರ್ಷದ ಮೇಲಿರೋರೇ ಜಾಸ್ತಿ ಇರೋದು ಜಪಾನ್ನಲ್ಲಿ ನಮ್ಮ ದೇಶದಲ್ಲಿ ಯಾಕೆ ಆಗಬಾರ್ದು ಈಗ ನಮ್ಮ ದೇಶದಲ್ಲಿ ಒಂದು ಕಡೆ ಒಂದು ಕಾಲದಲ್ಲಿ ಐವತ್ತೈದು ಐವತ್ತು ವರ್ಷಕ್ಕೆ ಸಾಯ್ತಾ ಇದ್ರು ಈಗ ಎಷ್ಟಾಗಿದೆ ಇಲ್ಲಿ ಡಾಕ್ಟ್ರುಗಳಿಗೆ ಡಾಕ್ಟರ್ ಇರಬೇಕಲ್ಲ ಈಗ ಅವರೇಜ್ ವಯಸ್ಸು ಭಾರತ ದೇಶದಲ್ಲಿ ಅವರೇಜ್ ವಯಸ್ಸು ಅರವತ್ತೇಳಕ್ಕಿಂತ ಜಾಸ್ತಿ ಎಪ್ಪತ್ತು ವರ್ಷ ಆಗಿದೆ ಇನ್ನೂ ಸ್ವಲ್ಪ ವೈದ್ಯಕೀಯ ಸೇವೆಗಳಲ್ಲಿ ಇದೆಯಲ್ಲ ಇದರಲ್ಲಿ ಇನ್ನೂ ಬೆಳವಣಿಗೆ ಆದರೆ ಅಭಿವೃದ್ಧಿ ಆದರೆ ಇನ್ನೂ ಈಗ ಕ್ಯಾನ್ಸರ್ ಅಂತ ರೋಗನೇ ವಾಸಿ ಮಾಡ್ತಕ್ಕಂಥ ಔಷಧಿಗಳು ಬಂದಿದ್ದಾವೆ ಕ್ಯಾನ್ಸರ್ ಅಂತ ರೋಗನ ವಾಸಿ ಮಾಡ್ತಕ್ಕಂಥ ಔಷಧಿಗಳು ಬಂದಿದ್ದಾವೆ ಅದು ಬಿಗಿನಿಂಗ್ನಲ್ಲಿ ಪತ್ತೆ ಆದರೆ ಕ್ಯಾನ್ಸರ್ ರೋಗ ವಾಸಿ ಆಗ್ತದೆ ಸ್ವಲ್ಪ ವಿಳಂಬ ಆದರೆ ಕಷ್ಟ ಆಗ್ಬೋದು ಅದರಿಂದ ಇವರೆಲ್ಲರೂ ಕೂಡ ಕನಿಷ್ಠ ನೂರು ವರ್ಷಕ್ಕೂ ಹೆಚ್ಚು ಬದುಕಲಿ ಅಂಥೇಳಿ ಆಶಿಸ್ತೇನೆ ಇವರು ಇವರ ಕ್ಷೇತ್ರಗಳಲ್ಲಿ ಇನ್ನಷ್ಟು ಸಾಧನೆಗಳನ್ನು ಮಾಡಲಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತೀನಿ ಈ ಹುಟ್ಟು ಸಾವು ಇದೆಯಲ್ಲ ಈ ನಡುವೆ ನಾವು ಹುಟ್ಟೋದು ಆಕಸ್ಮಿಕ ಅಲ್ವಾ ಸಹಾಯದ್ದು ಗ್ಯಾರಂಟಿ ನಾವು ಎಷ್ಟು ಮಟ್ಟಿಗೆ ಸಮಾಜಮುಖಿಯಾಗಿ ಬದುಕಿದ್ದೋ ಅಂತಕ್ಕಂಥದ್ದು ಭಾಳ ಮುಖ್ಯ ನಮ್ಮ ಜೀವನದಲ್ಲಿ ಏನು ಸಾಧನೆ ಮಾಡಿದೋ ಅಂತಕ್ಕಂಥದ್ದು ಭಾಳ ಮುಖ್ಯ ಅದರಿಂದ ಆಗ ತಮ್ಮ ಬದುಕನ್ನು ಸಾರ್ಥಕ ಮಾಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಇವರೆಲ್ಲರೂ ಕೂಡ ಅವರ ಬದುಕನ್ನು ಸಾರ್ಥಕ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬದುಕ ಇನ್ನಷ್ಟು ಎತ್ತರಿಕೆ ಬೆಳೆಯಲಿ ಅವರು ಅಂತ ಆಶಯವನ್ನು ವ್ಯಕ್ತ ಮಾಡಿ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ ಸಮಯ ಆಗಿದೆ ಬಹಳ ಹೊತ್ತಿಂದ ಪಾಪ ಬಂದು ಕೂತಿದ್ದಾರೆ ಅವರು ನನ್ನ ಮಾತು ಅನೇಕ ಸಾರಿ ಕೇಳಿದ್ದಿಲ್ಲ ಯಾರ್ಲಿಮೆಂಟ್ ನಿಂತಿದೆ ಇವರು ಕೊಣಂದೂರು ಲಿಂಗಪ್ಪ ಕೊಪ್ಪಳದಿಂದ ಪಾರ್ಲಿಮೆಂಟ್ ನಿಂತಿದೆ ಹತ್ತು ದಿನ ನನ್ನ ಜೊತೇಲೆ ಕ್ಯಾಂಪೇನ್ ಮಾಡಿದ್ರು ಹತ್ತು ದಿನ ನನ್ನ ಜೊತೆಯಲ್ಲೇ ಕಿತ್ಕಂಡು ಕ್ಯಾಂಪೇನ್ ಮಾಡಿದ್ರು ನಾ ಗೆಲ್ಲಬೇಕು ಅನ್ನೋದು ಭಾಳ ಆಸೆ ಇತ್ತು ಆದರೆ ಏನು ಮಾಡೋದು ನಾನು ಸೋಲಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು ಸೋತಿದ್ದೆ ಅದೇನೇ ಇರಲಿ ಸೋಲು ಗೆಲುವು ರಾಜಕೀಯದಲ್ಲಿ ಸಹಜ ಅದನ್ನ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ನಾನು ಸೊ ಇವರೆಲ್ಲರಿಗೂ ಮತ್ತೊಮ್ಮೆ ಆಯುಷು ಆರೋಗ್ಯ ಮತ್ತು ಆರ್ಥಿಕವಾಗಿ ಸಬಲರಾಗಲಿ ಅಂತೇಳಿ ಆಸಿಸಿ ಮತ್ತೊಮ್ಮೆ ಕನ್ನಡ ರಾಜ್ಯದ ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ಯಾರ್ಯಾರಿಗೆ ಸಿಕ್ಕಿಲ್ಲ ಯಾರು ಕೂಡ ನಿರಾಸರಾಗಬೇಕಾದಂಥ ಅಗತ್ಯ ಇಲ್ಲ ಇಷ್ಟೇ ಜನ ಅರ್ಹರಲ್ಲ ಇನ್ನೂ ಅರ್ಹರು ಇದ್ದಾರೆ ಅಥವಾ ಇವರಿಗಿಂತ ಚಿಕ್ಕ ವಯಸ್ಸಿನವರು ಇರ್ಬೋದು ಇವ್ರಿಗಿಂತ ದೊಡ್ಡ ವಯಸ್ಸಿನವರು ಇರ್ಬೋದು ಮುಂದಿನ ವರ್ಷಕ್ಕೆ ಅಂಥವರಿಗೆಲ್ಲ ನಾವು ಸರ್ಕಾರ ಕನ್ಸಿಡರ್ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಯಾರು ಕೂಡ ನಿರಾಸರಾಗದು ಬೇಡ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ जय हिंद जय कर्नाटक जय संविधान